ನಾವು ವಿಮೋಚನಕಾಂಡ ಅಧ್ಯಾಯ 12 ವಚನ 10ರಿಂದ ಓದುವಂತೆ ದೇವರು ಇಸ್ರಾಯೇಲ್ಯರಿಗೆ ಪಸ್ಕವನ್ನು ನಿರಂತರವಾಗಿ ಆಚರಿಸಬೇಕೆಂದು ಸ್ಪಷ್ಟವಾಗಿ ಆಜ್ಞಾಪಿಸಿದರು, ಆದರೆ ಅದು 2 ವರ್ಷಗಳಿಗಿಂತ ಹೆಚ್ಚು ಕಾಲ ಉಳಿಯಲಿಲ್ಲ.
하나님은 분명히 출애굽기 12장 10절부터 쭉 읽어본 내용 속에서는 유월절을 계속해서 지키라고 했는데 2년을 넘기지는 못했습니다. 니케아 종교회의가 이루어지는 325년부터 마지막 천국 나라가 가까워지는 이 시기까지 1600년 동안 유월절이 어떻게 했습니까?
ಕ್ರಿಸ್ತ ಶಕ 325ರಲ್ಲಿ ನಿಕಿಯಾದ ಪರಿಷತ್ತಿನಿಂದ ಪರಲೋಕರಾಜ್ಯವು ಸಮೀಪಿಸುತ್ತಿರುವ ಇಲ್ಲಿಯವರೆಗೆ 1600 ವರ್ಷಗಳ ಕಾಲ ಪಸ್ಕವು ಏನಾಯಿತು?
그만 숨어버렸습니다.
ಅದು ಕಣ್ಮರೆಯಾಯಿತು.
해마다 지키라고 하던 이 유월절이 그만 사탄 마귀에게 짓밟힘받게 되어서 1600년 동안 지키지 못한 채 오늘까지 이르게 된 것입니다.
ಪ್ರತಿ ವರ್ಷ ಆಚರಿಸಬೇಕಾಗಿದ್ದ ಪಸ್ಕ ಹಬ್ಬವು ಪಿಶಾಚನಾದ ಸೈತಾನನಿಂದ ತುಳಿದು ಹಾಕಲ್ಪಟ್ಟಿತು ಮತ್ತು 1600 ವರ್ಷಗಳಿಗೂ ಹೆಚ್ಚು ಕಾಲ ಆಚರಿಸಲ್ಪಡಲಿಲ್ಲ.
그리고 언제 또 유월절이 나타났습니까?
ಇದಲ್ಲದೆ ಪಸ್ಕ ಮತ್ತೆ ಯಾವಾಗ ಕಾಣಿಸಿಕೊಂಡಿತು? ಅರಣ್ಯದ ಪ್ರವಾದನೆಯನ್ನು ನೋಡುವಾಗ ಕಾನಾನ್ ದೇಶವನ್ನು ಪ್ರವೇಶಿಸುವ ಮೊದಲು, ಅಂದರೆ ಪರಲೋಕರಾಜ್ಯವನ್ನು ಪ್ರವೇಶಿಸುವ ಮೊದಲು ಪಸ್ಕವನ್ನು ಮತ್ತೊಮ್ಮೆ ಪುನರುತ್ಥಾನಗೊಳಿಸಲಾಗುತ್ತದೆ.
광야 예언을 볼 때 가나안 땅 들어가기 직전에, 다시 말해서 천국 나라 들어가기 직전에 유월절이 다시금 부활하게 됩니다. 그리고 하나님께서는 여호수아와 이스라엘 백성들에게 유월절 전부 지키게 하시고는 가나안 땅으로 그들을 인도하게 하신 것 같이 우리가 영원한 천국 들어가기 전에 하나님께서 서연하게 유월절을 재차 일깨워 주시고 알려주셔서 바로 유월절을 지킨 그 백성만이 영원한 천국에 들어갈 수 있다라는 사실을 모세와 이스라엘 백성들의 40년 광야 생활의 흔적을 통해서 이 마지막 시대에 하늘나라 영생 얻을 수 있는 백성이 누구라는 사실들을 확실하게 보여주고 있습니다.
ದೇವರು ಯೆಹೋಶುವ ಮತ್ತು ಇಸ್ರಾಯೇಲ್ಯರನ್ನು ಕಾನಾನ್ ದೇಶಕ್ಕೆ ಮುನ್ನಡೆಸುವ ಮೊದಲು ಪಸ್ಕವನ್ನು ಆಚರಿಸುವಂತೆ ಮಾಡಿದಂತೆಯೇ, ನಾವು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಮೊದಲು ಪಸ್ಕವನ್ನು ಆಚರಿಸುವವರು ಮಾತ್ರ ಪ್ರವೇಶಿಸಬಹುದು ಎಂದು ಭರವಸೆ ಕೊಡುತ್ತಾ ದೇವರು ನಮ್ಮನ್ನು ಹೊಸ ಒಡಂಬಡಿಕೆಯ ಪಸ್ಕಕ್ಕೆ ಜಾಗೃತಗೊಳಿಸುತ್ತಾರೆ. ಮೋಶೆ ಮತ್ತು ಇಸ್ರಾಯೇಲ್ಯರ ಅರಣ್ಯದಲ್ಲಿ 40 ವರ್ಷಗಳ ಪ್ರಯಾಣದ ಮೂಲಕ ಈ ಕೊನೆಯ ಕಾಲದಲ್ಲಿ ಪರಲೋಕರಾಜ್ಯದಲ್ಲಿ ಯಾರು ನಿತ್ಯ ಜೀವವನ್ನು ಬಾಧ್ಯತೆಯಾಗಿ ಪಡೆಯುವರು ಎಂಬುದನ್ನು ದೇವರು ನಮಗೆ ಸ್ಪಷ್ಟವಾಗಿ ತೋರಿಸುತ್ತಾರೆ.